ಇನ್ನು ಬಿಜೆಪಿಯಿಂದ ತುಮಕೂರಲ್ಲಿ ಅಭ್ಯರ್ಥಿ ಯಾರು, ಇದಕ್ಕೆ ಸಂಬಂಧಪಟ್ಟಂಗೆ ಪ್ರಶ್ನೆ ಇದೆ. ಪದೇ ಪದೇ ಸೋಮಣ್ಣವರ ಮಾತು ಕೂಡ ಕೇಳಿಬರ್ತಾ ಇದೆ. ಆದರೆ ಸೋಮಣ್ಣವರ ಜೊತೆಗೇನೆ ಮಾಧುಸ್ವಾಮಿಯವರ ಹೆಸರು ಕೂಡ ಕೇಳಿಬರ್ತಾ ಇದೆ. ಮಾಧುಸ್ವಾಮಿ ಸದ್ದಿಲ್ಲದೇ ತಮ್ಮ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸೋಮಣ್ಣ ಮಾಧುಸ್ವಾಮಿ ನಡುವೆ ಒಂದು ಲೆಕ್ಕದಲ್ಲಿ ಟಿಕೆಟಿಗೆ ಫೈಟ್ ನಡೀತಾ ಇದೆ. JC Madhuswamy ಅವರಿಗೆ ವಿಶ್ವಾಸ ಇದೆ ಟಿಕೆಟ್ ನನಗೆ ಸಿಗುತ್ತೆ ಅಂತ. ಆದರೆ ಸೋಮಣ್ಣ ಕೂಡ ಬಹಳ ಉತ್ಸಾಹದಿಂದ ಓಡಾಡ್ತಾ ಇದ್ದಾರೆ. ತುಮಕೂರಿನಲ್ಲಿ ಈಗಾಗಲೇ ಬೇರೆ ಬೇರೆ ಸ್ವಾಮೀಜಿಗಳು ಮುಖಂಡರನ್ನ ಭೇಟಿ ಮಾಡ್ತಾನೆ ಇದ್ದಾರೆ. 2-3 ದಿನಕ್ಕೆ ಮುಖಂಡರನ್ನ ಭೇಟಿ ಮಾಡ್ತಾ ಇದ್ದಾರೆ. ಇನ್ನು ಡಾಕ್ಟರ್ ಪರಮೇಶ್ RSS ಮುಖಂಡರು ಅವರೂ ಕೂಡ ಟಿಕೆಟ್ ರೇಸಲ್ಲಿದ್ದಾರೆ. ಸಿದ್ಧಗಂಗಾ ಆಸ್ಪತ್ರೆಯ ವ್ಯವಸ್ಥಾಪಕ ನಿರ್ದೇಶಕರು ಕೂಡ ಹೌದು ಪರಮೇಶ್ ಅವರು ಕೂಡ ಇದ್ದಾರೆ. ಇನ್ನು ಕಾಂಗ್ರೆಸ್ಸಿಂದ ಮುದ್ದಹನುಮೇಗೌಡರು ನಿನ್ನೆ ತಾನೇ ಅವರು ಮತ್ತೆ ಕಾಂಗ್ರೆಸ್ಸಿಗೆ ಮರುಸೇರ್ಪಡೆ ಆದರು. ಕಾಂಗ್ರೆಸ್ಸಿಂದ ಅವರು ನಿಲ್ತಾರೆ ಅನ್ನುವಂಥ ಮಾತುಗಳು ಕೇಳಿಬರ್ತಾ ಇದೆ. ಇದೆಲ್ಲದರ ಜೊತೆಗೆ ಯುವಕ ನಿಕೇತ್ ಮೌರ್ಯ ಅವರ ಹೆಸರು ಕೂಡ ಕೇಳಿಬರ್ತಾ ಇದೆ. ನಿಕೇತ್ ಮೌರ್ಯ ಅವರನ್ನ ಕಾಂಗ್ರೆಸ್ಸಿಂದ ಕಣಕ್ಕಿಳಿಸಬೇಕು ಅನ್ನುವಂಥ ಮಾತುಗಳು ಕೂಡ ಕೇಳಿಬರ್ತಾ ಇವೆ. ಇದೆಲ್ಲದರ ನಡುವೆ BJPನಲ್ಲಿ ಈಗಾಗಲೇ ಒಳಗಿಂದೊಳಗಿನೇ V Somanna ಮತ್ತು ಮಾಧುಸ್ವಾಮಿ ಇಬ್ಬರೂ ಕೂಡ ಕಸರತ್ತನ್ನು ಮಾಡ್ತಾ ಇದ್ದಾರೆ. ಹಾಗಾದರೆ ಫೈನಲಿ ಯಾರಿಗೆ ಸಿಗುತ್ತೆ? ಇದು ಭಾಳ ಗಮನಿಸಬೇಕಾದಂಥ ಸಂಗತಿ ಇದು. ಯಾಕಂದರೆ ಇಬ್ಬರು ನಾಯಕರಿಗೂ ಕೂಡ ವಿಶ್ವಾಸ ಇದೆ. ಇನ್ನು ಸೋಮಣ್ಣ ನೋಡಿದ್ರೆ ನಿರಂತರವಾಗಿ ಅವರು ಚರ್ಚೆ ಮಾಡ್ತಾನೆ ಇದ್ದಾರೆ ನಾಯಕರುಗಳ ಜೊತೆಗೆ. ಇನ್ನೊಂದು ಕಡೆ ನಾನು ಹೇಳ್ತಾ ಇದ್ದೆ, ಮುದ್ದಹನುಮೇಗೌಡರು ನಿನ್ನೆ ಮತ್ತೆ ಕಾಂಗ್ರೆಸ್ಗೆ ಮರು ಸೇರ್ಪಡೆ ಆಗಿದ್ದಾರೆ. ನಿಕೇತ್ ಮೌರ್ಯ ಯುವ ನಾಯಕ, ಅವರು ಕೂಡ ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಟ್ರೈ ಮಾಡ್ತಾ ಇದ್ದಾರೆ. ಸಾಕಿನ್ನು ವಯಸ್ಸಾಗಿರುವಂಥವ್ರಿಗೆ ಯಾಕೆ ಬೇಕು ರಾಜಕಾರಣ, ಯುವಕರಿಗೆ ಕೊಡಬೇಕಪ್ಪ ಅವಕಾಶವನ್ನು, ಹೀಗೆ ಜನ ಕೂಡ ಮಾತಾಡ್ತಾ ಇದ್ದಾರೆ. ಹೀಗಾಗಿ ಬಹುಶಃ ನಿಕೇತ್ ಮೌರ್ಯ ಅವರೇ ಸಿಗುತ್ತಾ, ಯಾರಿಗೆ ಸಿಗುತ್ತೆ ನೋಡಬೇಕು. ಆದರೆ ನಿಕೇತ್ ಮೌರ್ಯ ದೊಡ್ಡ ಮಟ್ಟದಲ್ಲಿ ಪ್ರಯತ್ನವನ್ನಂತೂ ಮಾಡ್ತಾ ಇದ್ದಾರೆ. ಇನ್ನು V Somanna ಮತ್ತು JC Madhuswamy ಅವರಿಬ್ಬರಲ್ಲಿ ಯಾರಿಗೆ ಟಿಕೆಟ್ ಸಿಗುತ್ತೆ BJPಯಿಂದ ನೋಡಬೇಕು.